ಅದೇ ಮಠದಲ್ಲಿ ನಿತ್ಯ ಊಟ ಮಾಡೋ ಹೇಳ್ತಕ್ಕಂಥ ಮಂತ್ರ. ಇದನ್ನು ನೆನಪಿಟ್ಕೊಳ್ಳಿ, ಬರ್ಕೊಳ್ಳಿ, ನಿತ್ಯ ಅನುಸಂಧಾನ ಮಾಡಿ ಈ ಶ್ಲೋಕವನ್ನ. ಆಹಾರಾರ್ಥಂ ಕರ್ಮ ಕುರ್ಯಾತ್ ಅನಿಂದ್ಯಂ. ಈ ಶ್ಲೋಕ ಮರಿಬೇಡಿ ಯಾವುದೇ ಕಾರಣಕ್ಕೂ. ಜೀವನ ಸೂತ್ರ ಶ್ಲೋಕ ಇದು. ಆಹಾರಾರ್ಥಂ ಕರ್ಮ ಕುರ್ಯಾತ್ ಅನಿಂದ್ಯಂ. ಆಹಾರಕ್ಕಾಗಿ ನಿಂದ್ಯವಲ್ಲದ ಕರ್ಮವನ್ನು ಮಾಡು. ಕೆಟ್ಟ ಕೆಲಸ ಮಾಡಿ ಆಹಾರ ಸಂಪಾದನೆ ಮಾಡಬೇಡ, ಹಣ ಗಳಿಸಬೇಡ ಅಥವಾ ಸಾಮಗ್ರಿಗಳನ್ನು ಗಳಿಸಬೇಡ. ಶುಭ ಕಾರ್ಯಗಳ ಮೂಲಕ, ಶುಭ ಶುಭ ಕರ್ತವ್ಯಗಳ ಮೂಲಕ, ಶುಭ ಕರ್ಮಗಳ ಮೂಲಕ ಆಹಾರ ಸಂಪಾದನೆ ಮಾಡು. ಆಹಾರ ಯಾತಕ್ಕೋಸ್ಕರವಾಗಿ? ಕುರ್ಯಾದ ಆಹಾರಂ ಪ್ರಾಣ ಸಂರಕ್ಷಣಾರ್ಥಂ. ಆಹಾರ ಪ್ರಾಣ ರಕ್ಷಣೆಗೋಸ್ಕರವಾಗಿ, ದೇಹ ರಕ್ಷಣೆಗೋಸ್ಕರವಾಗಿ ಅಷ್ಟೇ ಆಹಾರ ಬೇಕು. ದೇಹ ರಕ್ಷಣೆಗೆ ಪ್ರಾಣ ರಕ್ಷಣೆಗೆ ಎಂಥ ಆಹಾರ ಬೇಕು, ಎಷ್ಟು ಆಹಾರ ಬೇಕು ಅಷ್ಟೇ ಆಹಾರ. ಆಹಾರದ ಉದ್ದೇಶ ಅದು. ಸಿಕ್ಕಿತು ಒಂದು ಸಿಕ್ಕದಾಗಿ ತಿನ್ನಬೇಡ, ಸಿಕ್ಕದಷ್ಟು ತಿನ್ನಬೇಡ. ಪ್ರಾಣ ರಕ್ಷಾ ಯಾತಕ್ಕೋಸ್ಕರವಾಗಿ ಪ್ರಾಣ ರಕ್ಷಣೆ ಮಾಡಬೇಕು? ತತ್ವ ಜಿಜ್ಞಾಸನಾರ್ಥಂ. ಬದುಕಿನ ತತ್ವವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ, ಜೀವದ ತತ್ವವನ್ನು, ಜೀವನದ ತತ್ವವನ್ನು ಅರ್ಥ ಮಾಡ್ಕೊಳ್ಳಿಕ್ಕೋಸ್ಕರವಾಗಿ ಪ್ರಾಣಗಳು ಬೇಕು ನಮಗೆ, ಜೀವನ ಬೇಕು. ಅದ್ಯಾಕೆ ಬೇಕು? ನಿಜ ದರಿವು ಆ ತತ್ವ ತಿಳ್ಕೊಳ್ತಕ್ಕಂಥದ್ದು ಯಾಕೆ ಬೇಕು ಅಂದ್ರೆ, ಏನ ಭೂಯೋ ಅನ್ನೋ ದುಃಖಂ. ಒಂದು ಸಾರಿ ಪ್ರಪಂಚದ ತತ್ವ ತತ್ವ ತಿಳ್ಕೊಂಡ್ರೆ ಅಂದ್ರೆ, ಒಂದ್ಸಾರಿ ಜೀವನದ ತತ್ವ ತಿಳ್ಕೊಂಡೆ ಅಂದ್ರೆ ದುಃಖ ನಿನ್ನನ್ನು ಮುಟ್ಟೋದಿಲ್ಲ, ಮತ್ತೆ ದುಃಖವನ್ನು ಮೀರ್ತೀಯೆ, ದುಃಖವನ್ನು ದಾಟ್ತೀಯ ನೀನು. ಅಷ್ಟಾನೇ ಬೇಕು ನಿನಗೆ. ಅಂತಿಮವಾಗಿ ಏನ್ ಬಯಸ್ತಾ ಇರೋದು ನೀನು? ದುಃಖ ಬರಬಾರದು, ದುಃಖವನ್ನು ಮೀರಿದ ಸುಖ ಬೇಕು ಅಂತಾನೆ ಇಷ್ಟೆಲ್ಲ ಹೋರಾಡ್ತಾ ಇರ್ತಕ್ಕಂಥದ್ದು ಅದು ಇಲ್ಲಿದೆ. ಹಾಗಾಗಿ ಇದನ್ನ ಈ ಕಡೆಯಿಂದ ಹೇಳೋದಾದ್ರೆ, ನಿನಗೆ ಸುಖ ಬೇಕಾ ಶಾಶ್ವತವಾಗಿ, ದುಃಖ ಬೇಡವಾ? ಹಾಗಾದ್ರೆ ಬದುಕಿನ ತತ್ವ ಅಂತ ತಿಳ್ಕೊ, ತತ್ವಜ್ಞಾನ ಬೇಕು. ತತ್ವಜ್ಞಾನ ಬೇಕೋ ಬದುಕು ಉಳಿಸ್ಕೋ, ಪ್ರಾಣ ರಕ್ಷಣೆ ಮಾಡ್ಕೋ. ಪ್ರಾಣ ರಕ್ಷಣೆ ಆಗ್ಬೇಕೋ ಆಹಾರ ಬೇಕು, ಆಹಾರ ಸೇವಿಸು, ಆಹಾರ ಸಂಪಾದನೆ ಮಾಡು. ಆಹಾರ ಸಂಪಾದನೆ ಮಾಡಬೇಕು, ಕರ್ಮ ಬೇಕು, ಕೆಲಸ ಬೇಕು, ಕೆಲಸ ಮಾಡು. ಅಲ್ಲಿ ಅಲ್ಲಿದೆ ಜೀವನದೆಲ್ಲ ಗುಟ್ಟು. ಆ ಕೆಲಸ ಅಶುಭವಾಗದೇ ಇರಲಿ, ಕೆಟ್ಟ ಕೆಲಸ ಆಗದೇ ಇರಲಿ, ಒಳ್ಳೆ ಕೆಲಸ ಆಗಿರಲಿ ಅದು ಅಂತ. ಆ ಕೆಲಸ ಒಳ್ಳೆ ಕೆಲಸ ಆಗಿದ್ರೆ ಆಹಾರ ಶುಭವಾಯಿತು, ಆಹಾರ ಶುಭವಾದರೆ ಮೈ ಶುಭ ಆಯಿತು, ಮನಸ್ಸು ಶುಭ ಆಯಿತು, ಆಲೋಚನೆಗಳು ಶುಭವಾದವು. ಅದಾದರೆ ತತ್ವಜ್ಞಾನ, ಅದಾದರೆ ದುಃಖ ದುಃಖವಿಲ್ಲ, ಸುಖ, ಶಾಶ್ವತ ಸುಖ. ಹಾಗಾಗಿ ಇಷ್ಟಿದೆ ನೋಡಿ ಹೊಟ್ಟೆರಾಯನ ಗುಟ್ಟು.